hall ticket ಕುರಿ ತಿಂದು ಹಾಕಿದ ಕಾರಣಕ್ಕೆ ವಿದ್ಯಾರ್ಥಿನಿಯೊಬ್ಬಳು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ನಡೆದಿದೆ. ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದ ಹದಿನಾಲ್ಕು ವರ್ಷದ ಪೂಜಾ ಮಾರುತಿ ಮೇತ್ರೆ ಆತ್ಮಹತ್ಯೆಗೆ ಯತ್ನಿಸಿದ ವಿದ್ಯಾರ್ಥಿನಿ. ಒಂಬತ್ತನೇ ತರಗತಿಯ ಬೋರ್ಡ್ ಎಕ್ಸಾಮ್ ನಡೀತಾ ಇದ್ದು, ಶಾಲೆಯಿಂದ ನೀಡಲಾಗಿದ್ದ ಹಾಲ್ ಟಿಕೆಟ್ ಕಳೆದು ಹೋಗಿತ್ತು. ಅದು ಮನೆಯ ಕುರಿ ತಿಂದು ಹಾಕಿದೆ ಅನ್ನೋದು ಗೊತ್ತಾದ ಬಳಿಕ ಪೂಜಾ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾಳೆ. ಹೀಗಾಗಿ ಶಿಕ್ಷಕರಿಗೆ ಘಟನೆಯ ಬಗ್ಗೆ ತಿಳಿಸಿ ನಾನು ಸಾಯ್ತಾ ಇರೋದಾಗಿ ಪತ್ರವನ್ನ ಬರೆದಿದ್ದಾಳೆ. ಬಳಿಕ ಪತ್ರವನ್ನ ಅಣ್ಣನ ಕೈಗೆ ನೀಡಿ ಶಿಕ್ಷಕರಿಗೆ ನೀಡುವಂತೆ ತಿಳಿಸಿ ಮನೆಯಿಂದ ನಾಪತ್ತೆಯಾಗಿದ್ದಾಳೆ. ಪೂಜಾ ನಾಪತ್ತೆಯಾಗಿದ್ದ ಸುದ್ದಿ ತಿಳಿತಾ ಇದ್ದಂತೆ ಊರಿನ ಜನರು ಪೂಜಾಳಿಗಾಗಿ ಹುಡುಕಾಟ ನಡೆಸಿದಾಗ ಬಾವಿಯೊಂದರ ಒಳಗಿನಿಂದ ಅಳುವ ಸದ್ದು ಕೇಳಿಸಿದೆ. ಬಳಿಕ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಬಾಲಕಿಯನ್ನ ಬಾವಿಯಿಂದ ರಕ್ಷಣೆ ಮಾಡಲಾಗಿದೆ. ಸಾಯಲು ಮೂವತ್ತು ಅಡಿ ಆಳದ ಬಾವಿಗೆ ಹಾರಿದ್ರೂ ನೀರು ಕಡಿಮೆ ಇದ್ದ ಕಾರಣ ಪೂಜಾ ಬದುಕಿ ಉಳಿದಿದ್ದಾಳೆ. ಕೈಕಾಲುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ.